ಚಿರು ಭುವಿ ಜೊತೆ ಮಾತಾಡಿ ಬಂದ ಮೇಲೆ ಅವನ ತಲೆಯಲ್ಲಿ ಯೋಚನೆಗಳು ಎಣಿಕೆಗೆ ಸಿಗದಂತೆ ಓಡುತ್ತಿದ್ದವು. ಸೀದಾ ಮನೆಗೆ ಬಂದವನೇ ಬೆಲ್ ಮಾಡಿದ. ಯಾರು ತೆಗೆಯದೇ ಇದ್ದಾಗ ಅವನೇ ತನ್ನ ಬಳಿ ಇದ್ದ ಮತ್ತೊಂದು ಕೀಯಲ್ಲಿ ಬಾಗಿಲು ತೆಗೆದು ಒಳಗೆ ಹೋದವನೇ ತಣ್ಣಗಿನ ನೀರು ಕುಡಿದು ಅಲ್ಲಿ ಸೋಫಾ ಮೇಲೆ ಕುಳಿತ. ಅವನಿಗೆ ಅವಳ ಮಾತು ಭಯ ಹುಟ್ಟಿಸಿದಂತೂ ನಿಜ. ಬೇರೆ ಯಾರಿಗೆ ಏನೇ ಮಾಡ್ತೀನಿ ಅಂದಿದ್ರೂ ಅವ ಅಷ್ಟು ಯೋಚಿಸುತ್ತಿರಲಿಲ್ಲ. ಅವಳು ಅವನ ಮುಂದೆ ಇಟ್ಟಿರೋದು ಇಬ್ಬನಿಯನ್ನ. ಅವಳನ್ನು ಮರೆತು ತನ್ನ ಜೀವನದಲ್ಲಿ ಇವಾಗ ತಾನೇ ನೆಮ್ಮದಿ ಕಂಡುಕೊಂಡು ಬಾಳುತ್ತಿರುವವನಿಗೆ ಇವಳ ಮಾತು ಚಿಂತೆ ನೀಡಿತ್ತು. ಏನು ಮಾಡೋದು, ಯಾರಿಗಾದರೂ ಗೊತ್ತಾದರೆ ನಿಮ್ಮ ಮನೆಯವರಿಗೆ ತೊಂದರೆ ಕೊಡ್ತೀನಿ ಅಂತ ಹೇಳ್ತಾಳೆ. ಸುಮ್ಮನೆ ಇರೋದಿಕ್ಕಂತೂ ಆಗಲ್ಲ ಛೆ ಅಂದುಕೊಂಡು ತಲೆಗೆ ಕೈ ಒತ್ತಿಕೊಂಡು ತಲೆ ತಗ್ಗಿಸಿ ಕುಳಿತಿದ್ದ. ಸ್ವಲ್ಪ ಹೊತ್ತು ಯೋಚಿಸಿದವನೇ ಕರೆಕ್ಟ್, ಹಾಗೆ ಮಾಡ್ತೀನಿ ಅಂತ ಅಂದುಕೊಂಡನು. ಅಷ್ಟರಲ್ಲಿ ಮನೆಗೆ ಬಂದರು ಅತ್ತೆ ಸೊಸೆ. ಅರೆ, ಇದೇನು ಇಷ್ಟು ಬೇಗ ಬಂದಿದ್ದೀರಾ ಅಂದಳು ಇಂಚರ ಒಳಗೆ ಬರುತ್ತಾ. ಸುಮ್ಮನೆ ಬಂದೆ, ಎಲ್ಲೋಗಿದ್ರಿ ಇಬ್ಬರು? ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ಇಂಚರಾನ ಮಹಿಳಾ ಸಮಾಜಕ್ಕೆ ಕರೆದುಕೊಂಡು ಹೋಗಿದ್ದೆ. ಅಲ್ಲೇ ಅಲ್ವಾ ನನಗೆ ಮೊದಲು ನೆಲೆ ಸಿಕ್ಕಿದ್ದು, ನಿನ್ನ ಓದಿಗೆ ಸಹಾಯ ಸಿಕ್ಕಿದ್ದು, ಅದಕ್ಕೆ ತೋರಿಸೋಣ ಅಂತ. ಅಂದವನೇ ಸಪ್ಪಗೆ ಕುಳಿತ. ಚಿರು, ಯಾಕೋ ಹುಷಾರಿಲ್ವಾ, ಸಪ್ಪಗೆ ಇದ್ದೀಯಾ ಅಂತ ಹೇಳಿದರು ಸುಜಾತ. ಹಾಗೇನೂ ಇಲ್ಲಮ್ಮ, ಆರಾಮಾಗಿ ಇದ್ದೀನಿ ಅಮ್ಮ. ನಾವೆಲ್ಲ ಆ ಮನೆಗೆ ಹೋಗಿ ಅಲ್ಲೇ ಇರೋಣ ಅಂತ ಮಾತು ತೆಗೆದ ಚಿರು. ಯಾಕೆ ಇವಾಗ ಈ ಥರ ಹೇಳ್ತಿದ್ದೀಯಾ? ಸುಮ್ಮನೆ, ಇವಾಗ ಎಲ್ಲ ಸರಿ ಹೋಗಿದೆ, ಎಲ್ಲರೂ ಸರಿಯಾಗಿದ್ದಾರೆ, ಮತ್ತೆ ಯಾಕೆ ದೂರ ಇರೋಣ, ಎಲ್ಲ ಒಟ್ಟಿಗೆ ಹೋಗೋಣ. ಅಮ್ಮ ಬೇಡ ಚಿರು, ನನಗೆ ಸದ್ಯಕ್ಕೆ ಅಲ್ಲಿಗೆ ಬರೋಕೆ ಮನಸ್ಸಿಲ್ಲ. ಅಲ್ಲಿ ಇರೋಕ್ಕೂ ನನಗೆ ಇಷ್ಟ ಆಗಲ್ಲ, ಹಿಂಸೆ ಆಗುತ್ತೆ, ಅದಕ್ಕೆ ಬೇಡ. ನಿನಗೆ ಹೋಗಲೇಬೇಕು ಅಂತ ಆಸೆ ಇದ್ದರೆ ನೀನು ಇಂಚರ ಅಲ್ಲಿ ಹೋಗಿ ಇರಿ, ನಾನೇನು ಬೇಡ ಅನ್ನಲ್ಲ. ನಿನ್ನ ಬಿಟ್ಟು ನಾನು ಹೋಗಲ್ಲ ಅಂತ ಗೊತ್ತು ತಾನೆ, ಎಲ್ಲರೂ ಒಟ್ಟಿಗೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ದು ಅಷ್ಟೇ ಅಂದವಾ. ಹ್ಞೂ ಅತ್ತೆ, ಇವರು ಹೇಳ್ತಿರೋದು ಸರಿ ಇದೆ ಅಲ್ವಾ, ಅಣ್ಣ ತಮ್ಮ ಇವಾಗಲಾದರೂ ಒಟ್ಟಿಗೆ ಇದ್ದರೆ ಚೆನ್ನಾಗಿರುತ್ತೆ. ಅಣ್ಣ ತಮ್ಮ ಒಟ್ಟಿಗೆ ಇದ್ದರೆ ನನಗೂ ಖುಷಿನೇ, ಆದರೆ ಅಲ್ಲಿ ಇರೋಕೆ ನನಗೆ ಆಗಲ್ಲ, ಬಲವಂತ ಮಾಡಬೇಡಿ ಬಿಡಿ, ಮುಂದೆ ನೋಡೋಣ ಅಂತ ಎದ್ದು ಹೋದರು ಸುಜಾತ. ಚಿರು ಮುಖ ಇಳೆಬಿಟ್ಟು ಕುಳಿತಿದ್ದು ನೋಡಿ, ಯಾಕೆ ಏನಾಯಿತು, ಒಂಥರ ಇದ್ದೀರಾ ಅಂದಳು ಇಂಚರ. ಏನಿಲ್ಲ, ಯಾಕೋ ಸ್ವಲ್ಪ ತಲೆನೋವು, ಕಾಫಿ ಮಾಡಿ ಕೊಡ್ತೀಯಾ ಅಂದ. ಹ್ಞೂ ಅಂದು ಎದ್ದು ಹೋದ ಇಂಚರ ತಲೆಯಲ್ಲಿ ಇವತ್ತು ಯಾಕೋ ಅಲ್ಲಿಗೆ ಹೋಗೋಣ ಅಂತ ಅಂದಿದ್ದು ಯಾಕೋ ಒಂಥರ ಇದ್ದಾರೆ, ಇವತ್ತು ಏನು ಯೋಚಿಸ್ತಾ ಇದ್ದಾರೆ ಅಂದುಕೊಂಡವಳೆ ಕಾಫಿ ಮಾಡುತ್ತಿದ್ದಳು. ಅವಳ ಹಿಂದೆಯೇ ಬಂದ ಚಿರು ಡೈನಿಂಗ್ ಟೇಬಲ್ ಅಲ್ಲಿ ಕುಳಿತು ಅವಳು ಕೊಟ್ಟ ಕಾಫಿ ಕುಡಿಯುತ್ತಿದ್ದ. ಇವತ್ತು ಯಾಕೆ ಬೇಗ ಬಂದಿದ್ದೀರಾ? ಸುಮ್ಮನೆ ಕೆಲಸ ಮುಗೀತು ಅದಕ್ಕೆ. ಸುಳ್ಳು ಅಂದಳು. ಅಂದರೆ ಸ್ವಲ್ಪ ಗಾಬರಿ ಆದರೂ ಸಾವರಿಸಿಕೊಂಡು ಕೇಳಿದ. ನನ್ನ ನೋಡಬೇಕು ಅಂತ ಅನಿಸಿದ್ದಕ್ಕೆ ಅಲ್ವಾ ಬಂದಿರೋದು ಅಂದಾಗ.
ಅವಳನ್ನು ನೋಡಿ ಒಂದು ಚಿಕ್ಕ ನಗು ಕೊಟ್ಟ ಚಿರು. ಅವನ ಕೆನ್ನೆ ಮೇಲೆ ಮುತ್ತಿಟ್ಟು ಅಡುಗೆ ಮನೆಗೆ ನಡೆದಳು ಹುಡುಗಿ. ಅವನು ಮತ್ತದೇ ಯೋಚನೆಯಲ್ಲಿ ಮುಳುಗಿದ. ರೂಮ್ನಲ್ಲಿದ್ದ ಇಬ್ಬನಿ ಅಲ್ಲಿದ್ದ ಅವನ ಪುಸ್ತಕ ಕೆಲವೊಂದು ಪೇಂಟ್ಗಳನ್ನು ನೋಡುತ್ತಾ ನಿಂತಿದ್ದಳು ಮೈಮರೆತು. ಹಿಂದಿನಿಂದ ಅವಳಿಗೆ ತಿಳಿಯದೆ ಬಂದು ಅವಳ ನಡು ಬಳಸಿದ್ದ ವಿರಾಟ್. ಒಮ್ಮೆಲೆ ಬೆಚ್ಚಿ ಬಿದ್ದು ಕೈಯಲ್ಲಿ ಹಿಡಿದಿದ್ದ ಬುಕ್ಕನ್ನು ಕೆಳಗೆ ಬೀಳಿಸಿದಳು ಇಬ್ಬನಿ. ಅವಳ ಹೆದರಿಕೆ ನೋಡಿ ನಗುತ್ತಾ ನಿಂತಿದ್ದ ವಿರಾಟ್ನನ್ನು ನೋಡಿ, ಹೀಗ ಹೆದರಿಸೋದು ಅಂದಳು ಅವನ ಕಡೆ ನೋಡುತ್ತಾ. ಭಯ ಆಯ್ತಾ? ಮತ್ತೆ ಆಗದೇ ಇರುತ್ತಾ? ಓಹೋ ಸಾರಿ ಇಬ್ಬನಿ, ನನಗೆ ನೀನು ಭಯಪಡ್ತೀಯ ಅಂತ ಗೊತ್ತೇ ಆಗಲ್ಲ, ಸಾರಿ ಅಂದವ ಅವಳ ಬಲಗೆನ್ನೆ ಮೇಲೆ ಕೈ ಆಡಿಸುತ್ತಾ ಅವಳ ಮುಖಕ್ಕೆ ಮುಖದಿಂದ ಉಜ್ಜುತ್ತಾ ಅವಳ ಬೆನ್ನಿಗೆ ಮುತ್ತಿಟ್ಟಿದ್ದ. ಅವನ ವರಸೆಗೆ ನಾಚಿ ನಿಂತವಳನ್ನು ಇನ್ನಷ್ಟು ಮುದ್ದಿಸುತ್ತಾ ಇದ್ದವನಿಗೆ ಮನೆಗೆ ಬಂದ ತಕ್ಷಣ ಮುದ್ದು ಮಾಡೋದೇ ಕೆಲಸನ? ಬೇರೆ ಏನು ಮಾಡಬೇಕಿತ್ತು ಹೇಳು, ಅದನ್ನೇ ಮಾಡೋಣ ತುಂಟನಗೆ ನಕ್ಕು ನುಡಿದ. ಏನೂ ಬೇಡ, ಫ್ರೆಶ್ ಆಗಿ ನಿಮಗೆ ರಿಲ್ಯಾಕ್ಸ್ ಆಗೋಕೆ ಕಾಫಿ ತರ್ತೀನಿ. ನಾನು ಯಾವಾಗ ಹೇಳಿದ್ದೆ ನನಗೆ ರಿಲ್ಯಾಕ್ಸ್ ಆಗೋಕೆ ಕಾಫಿ ಬೇಕಂತ? ಮತ್ತೆ ಇನ್ನೇನು ಬೇಕಿತ್ತು ಅಂದವಳನ್ನು ತನ್ನ ಕಡೆ ತಿರುಗಿಸಿಕೊಂಡು ಇದು ಬೇಕು ಅಂದ ಅವಳ ತುಟಿ ಮೇಲೆ ತನ್ನ ಬೆರಳಿನಿಂದ ಕೈ ಆಡಿಸುತ್ತಾ. ಇಲ್ಲ, ಇವಾಗ ಅವೆಲ್ಲ ಕೊಡೋಕೆ ಆಗಲ್ಲ. ನಿಂಗೆ ಕೊಡೋಕೆ ಯಾರು ಹೇಳಿದ್ದು, ನಾನೇ ಕೊಡ್ತೀನಿ, ನೀನು ತಗೋ ಅಂದು ಅವಳ ತುಟಿಗಳನ್ನು ದೀರ್ಘವಾಗಿ ಬಂಧಿಸಿದ್ದ. ಅವರಿಬ್ಬರ ಏಕಾಂತಕ್ಕೆ ಅಡ್ಡಿಯಾಗಿದ್ದು ಬಾಗಿಲು ಬಡಿದ ಶಬ್ದ. ಅವಳನ್ನು ಬಿಟ್ಟು ತುಂಟ ನಗೆಯಲ್ಲಿ ಕಣ್ಣು ಹೊಡೆಯುತ್ತಾ ತನ್ನ ಹೆಬ್ಬೆರಳಲ್ಲಿ ತುಟಿ ಹೊರಸಿಕೊಂಡವನೇ ಹೋಗಿ ಬಾಗಿಲು ತೆಗೆದಿದ್ದ. ಅಲ್ಲಿ ಸಂಧ್ಯಾ ನಿಂತಿದ್ದರು. ಬನ್ನಿ ಮಾಮ್ ಅಂದು ಅವರನ್ನು ಒಳಗೆ ಕರೆದ. ಅವಳು ಸಂಧ್ಯಾ ಅವರನ್ನು ನೋಡಿ ನಿಂತಲೇ ನಿಂತಿದ್ದಳು. ಅದೇನೋ ಸಂಧ್ಯೆ ಮಾತಿನಲ್ಲಿದ್ದ ಗತ್ತು ಅವಳನ್ನು ಎದುರುವ ಹಾಗೆ ಮಾಡುತ್ತಿತ್ತು. ಸಂಧ್ಯಾ ಅವರ ಹಿಂದೆ ಇದ್ದ ಕೆಲಸದವರ ಕೈಯಲ್ಲಿದ್ದ ಒಂದಿಷ್ಟು ಒಡವೆ ಬಾಕ್ಸನ್ನು ಅಲ್ಲೇ ಮಂಚದ ಮೇಲೆ ಇರಿಸಿ ಅವರನ್ನು ಕಳಿಸಿದ ಸಂಧ್ಯಾ ಇಬ್ಬನಿ ಕಡೆ ನೋಡಿದರು. ವಿರಾಟ್ ಮಂಚದ ಮೇಲೆ ಉರುಳಿ ಇವರು ಇಬ್ಬರನ್ನೇ ನೋಡುತ್ತಿದ್ದ. ನಾಳೆ ಸಂಜೆ ನಮ್ಮ ಲೇಡೀಸ್ ಕ್ಲಬ್ ಕಡೆಯಿಂದ ಇಬ್ಬರಿಗೂ ಚಿಕ್ಕ ಪಾರ್ಟಿ ಇದೆ, ವಿರಾಟ್ ನೀನು ನಾಳೆ ಬೇಗ ಬಾ ಅಂದು ಹೇಳಿದವರೇ ಅವಳ ವಾರ್ಡ್ರೋಬ್ನಲ್ಲಿದ್ದ ಸೀರೆಯನ್ನು ತಾವೇ ಆರಿಸಿ ಅವಳ ಕೈಗೆ ಇಟ್ಟು, ಇದನ್ನು ನಾಳೆ ಉಟ್ಕೊಂಡು ಚೆನ್ನಾಗಿ ರೆಡಿ ಆಗು ಆಯಿತಾ, ಆಮೇಲೆ ಇದರಲ್ಲಿ ಒಂದಿಷ್ಟು ಒಡವೆ ಇದೆ ಅಂದವರೇ ಆ ಸೀರೆಗೆ ಮ್ಯಾಚ್ ಆಗುವಂಥದ್ದು ಆರಿಸಿಕೊಟ್ಟು ಇದನ್ನು ಹಾಕು ಅಂದರು. ಅವಳಿಗೆ ಅದೆಲ್ಲ ಒಡವೆ ಕೊಟ್ಟು ಇದೆಲ್ಲ ನೀನೇ ಇಟ್ಕೋ ಅಂದವರ ಮಾತಿಗೆ ನಗುತ್ತಾ ತಲೆ ಆಡಿಸಿದಳು ಇಬ್ಬನಿ. ಅವರು ಹೊರಡಲು ತಿರುಗಿದಾಗ ಮಾಮ್ ನನಗೇನು ಕೊಡಲ್ವಾ ಅಂದ.
ನಿಂಗೇನು ಕೊಡಬೇಕು ಅಂದರು. ಬರೀ ಸೊಸೆಗೆ ಅಷ್ಟೇ ಸೀರೆ ಕೊಟ್ಟರೆ ಸಾಕ, ಅವಳೊಬ್ಬಳು ಅಷ್ಟೇನಾ ಬರೋದು, ನಂಗೂ ಕೊಡಿ ಅಂದಾಗ ನೀನು ಬರಬೇಕು ಅಂದವರೇ ಅವನ ಹಣೆಗೆ ಮುತ್ತಿಟ್ಟು, ನಿಂಗೆ ನೀನು ಇಷ್ಟಪಟ್ಟ ಹುಡುಗಿನ ಕೊಟ್ಟಿದ್ದೀನಿ, ಅವಳನ್ನು ಅಲ್ಲಿಗೆ ನಿನ್ನ ಜೊತೆ ಕರ್ಕೊಂಡು ಬಾ ಸಾಕು ಅಂದಾಗ ಓಹೋ ಹಾಗೆ ಅಂದು ಮೇಲೆದ್ದು ಅವರನ್ನು ತಬ್ಬಿಕೊಂಡು ಅವರ ಕೆನ್ನೆಗೆ ಮುತ್ತಿಟ್ಟಿದ್ದ. ಮರಿಬೇಡ, ನಾಳೆ ಬೇಗ ಬಾ ಅಂದು ಹೊರಗೆ ಹೋದರು. ಇಬ್ಬನಿ ಅವರು ಹಾರಿಸಿಕೊಟ್ಟಿದ್ದು ಬೇರೆ ಇಟ್ಟು ಮಿಕ್ಕಿದ್ದು ಒಡವೆಯನ್ನೆಲ್ಲ ತೆಗೆದು ಇಡುತ್ತಿದ್ದಳು. ವಿರಾಟ್ ಮತ್ತೆ ಅವಳ ಹತ್ತಿರ ಬಂದು ತನ್ನ ತುಂಟ ಕೆಲಸ ಶುರು ಮಾಡಿದ. ಸಂಜೆ ಕತ್ತಲು ಕವಿಯುವ ಹೊತ್ತಿಗೆ ಮನೆಗೆ ಬಂದಳು ಭುವಿ. ಮಧ್ಯಾಹ್ನನೇ ಕೆಲಸದಿಂದ ಹೊರಟಿದ್ದೆ, ಇವಾಗ ಮನೆಗೆ ಬರ್ತಿದ್ದೀಯಾ ಅಂದ ವಿರಾಟ್. ಫ್ರೆಂಡ್ನ ಮೀಟ್ ಮಾಡೋಕ್ಕೆ ಹೋಗಿದ್ದೆ ಅಂದಳು. ಅವಳ ಕಣ್ಣುಗಳು ತೇಲಾಡುತ್ತಾ ಇದ್ದಿದ್ದು ನೋಡಿ ಅವಳು ಎಲ್ಲಿಗೆ ಹೋಗಿದ್ದಳು ಎಂದು ಅಂದಾಜಿಸಿದ ಅವನು. ಅವನ ತೀಕ್ಷ್ಣ ನೋಟವನ್ನು ಕಂಡವಳೇ ಸೈಲೆಂಟಾಗಿ ಊಟ ಮುಗಿಸಿ ತನ್ನ ರೂಮ್ ಸೇರಿದಳು. ಇವರು ಇಬ್ಬರು ಊಟ ಮುಗಿಸಿ ಬೆಳದಿಂಗಳ ಚಂದಿರನ ಬೆಳಕಲ್ಲಿ ಗಾರ್ಡನ್ನಲ್ಲಿ ವಾಕ್ ಮಾಡುತ್ತಾ ಭವಿಷ್ಯದ ಬಗ್ಗೆ ಮಾತನಾಡುತ್ತಾ ಕೈ ಬೆಸೆದುಕೊಂಡು ಜೊತೆ ಜೊತೆಗೆ ಹೆಜ್ಜೆ ಹಾಕುತ್ತಿದ್ದರು. ಅಲ್ಲೊಂದು ಸುಂದರ ರಾತ್ರಿ ಅವರನ್ನು ಸ್ವಾಗತಿಸಿತ್ತು. ಭುವಿ ವಿರಾಟ್ ಜೊತೆ ಕೆಲಸ ಹೋಗುತ್ತಿದ್ದರೂ ಅವಳನ್ನು ತುಂಬ ಅಂತರದಲ್ಲೇ ಇಟ್ಟಿದ್ದ ಅವನು. ಅವಳ ಯಾವ ಅತಿ ಅನಿಸುವ ಮಾತಿಗೂ ಮರುತ್ತರ ಇಲ್ಲ. ಅವಳ ಯಾವ ವಯ್ಯಾರದ ನಡೆಯನ್ನು ಕತ್ತೆತ್ತಿ ನೋಡುತ್ತಿರಲಿಲ್ಲ. ಅವನ ಈ ಅಸಡ್ಡೆಯ ನಡೆಗೆ ಮನದಲ್ಲಿ ಶಪಿಸುತ್ತಾ ಇದ್ದಳು ಭುವಿ. ಸಂಧ್ಯೆ ಅವರು ಹೇಳಿದಂತೆ ಅವರು ಆರಿಸಿಟ್ಟ ಬ್ಲಾಕ್ ಸೀರೆ ತೊಟ್ಟು ಅದಕ್ಕೆ ಒಪ್ಪುವಂತೆ ಕೇಶ ವಿನ್ಯಾಸ ಮಾಡಿಕೊಂಡು ಒಡವೆ ತೊಟ್ಟು ರೆಡಿಯಾಗಿದ್ದಳು ಇಬ್ಬನಿ. ಆಫೀಸ್ನಿಂದ ಬಂದ ವಿರಾಟ್ ತಾನು ಬ್ಲಾಕ್ ಆ್ಯಂಡ್ ಬ್ಲಾಕಲ್ಲಿ ಮಿಂಚುತ್ತಿದ್ದ. ಅವನ ಅಂದಕ್ಕೆ ಮತ್ತಷ್ಟು ಮೆರುಗು ನೀಡಿತ್ತು ಅವನು ತೊಟ್ಟಿದ್ದ ಬಟ್ಟೆ. ರೆಡಿಯಾಗಿ ಸೀರೆ ನೆರಿಗೆ ಸರಿ ಮಾಡಿಕೊಳ್ಳುತ್ತಾ ಡ್ರೆಸ್ಸಿಂಗ್ ರೂಮ್ನಿಂದ ಆಚೆ ಬಂದ ತನ್ನವಳನ್ನು ನೋಡಿ ಕಳೆದೇ ಹೋಗಿದ್ದ ಅವನು. ಅವಳು ಬಿಟ್ಟರೆ ಈಗಲೇ ಮುದ್ದಿಸುವ ಮನಸ್ಸು ಅವನಿಗೆ. ಆದರೆ ಅವನನ್ನು ಕಣ್ಣಲ್ಲಿ ದೂರ ಇರುವಂತೆ ಹೇಳುತ್ತಿದ್ದಳು ಅವನನ್ನಲ್ಲೇ. ಇಬ್ಬನಿ, ನೀನು ಹೀಗೆಲ್ಲ ಮುದ್ದು ಮುದ್ದಾಗಿ ಕಾಣ್ತಿದ್ರೆ ನನ್ನಂಥ ಬಡಪಾಯಿ ಹುಡುಗನ ಪಾಡು ಏನಾಗಬೇಡ ಹೇಳು. ಏನೂ ಆಗಲ್ಲ, ನೀವು ಏನೇನೋ ಹೇಳ್ಬಿಡಿ ಅಂದವಳ ತುಂಬ ಸಮೀಪ ಬಂದು ನಿಂತವ ಅವಳ ಮುಂಗುರುಳು ಸರಿಸಿ ಕಿವಿ ಅಂಚಿಗೆ ಮುತ್ತಿಟ್ಟು, ಲುಕ್ಕಿಂಗ್ ಗಾರ್ಜಿಯಸ್ ಕಣೆ ಅಂದವನ ಮಾತಿಗೆ ನಾಚಿ ತಲೆ ತಗ್ಗಿಸಿ ನಿಂತವಳ ಅದರ ಸವಿ ಸವಿದಿದ್ದ ವಿರಾಟ್. ಇಬ್ಬರು ರೆಡಿಯಾಗಿ ಕೆಳಗೆ ಬಂದಾಗ ಸಂಧ್ಯೆ ಅವರು ಇಬ್ಬರನ್ನು ಕಂಡು ಹೆಮ್ಮೆಯ ಮೆಚ್ಚುಗೆಯ ನೋಟ ಬೀರಿದ್ದರು. ಅವರೆಲ್ಲ ಕ್ಲಬ್ ಮೆಂಬರ್ ಆಯೋಜಿಸಿದ್ದ ಪಾರ್ಟಿ ಹಾಲ್ಗೆ ಬಂದು ಅಲ್ಲಿದ್ದವರ ಜೊತೆ ಬೆರೆತು ಆ ಪಾರ್ಟಿಗೆ ಒಂದು ಕಳೆ ಕೊಟ್ಟಿದ್ದರು. ವಿರಾಟ್ ಇಬ್ಬನಿಯ ಕೈ ಹಿಡಿದೇ ಇದ್ದ. ಅವರಿಬ್ಬರ ಜೋಡಿ ನೋಡಿ ಎಲ್ಲರೂ ಮೆಚ್ಚಿ ಹೊಗಳಿಕೆ ಕೊಟ್ಟಿದ್ದರು. ಅವರು ಕೊಟ್ಟ ಉಡುಗೊರೆ ಪಡೆದು ಊಟ ಮುಗಿಸಿ ವಾಪಸ್ ಬಂದಾಗ ರಾತ್ರಿ ಆಗಿತ್ತು. ಎಲ್ಲಿ ಹೋದರೂ ಬಂದರೂ ಅವಳನ್ನು ಅಗಲಿ ಒಂದು ನಿಮಿಷವೂ ದೂರ ಸರಿಯುತ್ತಿರಲಿಲ್ಲ ವಿರಾಟ್. ಅವನ ಪ್ರೀತಿಯಲ್ಲಿ ಮುದ್ದಾದ ಹುಡುಗಿ ಪ್ರತಿದಿನ ಮಿಂದೇಳುತ್ತಿದ್ದಳು. ಆಫೀಸ್ನಲ್ಲಿ ಇದ್ದ ಚಿರುಗೆ ಕಾಲ್ ಮಾಡಿದ ಭುವಿ, ನಾನು ಹೇಳಿದ ಕೆಲಸ ನೀನು ಮಾಡುತ್ತಿಲ್ಲ, ಹೇಳಿದ್ದು ಮರೆತು ಆರಾಮಾಗಿ ಇದ್ದೀಯಾ ಅನ್ಸುತ್ತೆ, ಯಾಕೆ ಅವಳ ಡೆಡ್ ಬಾಡಿ ನೋಡೋ ಆಸೇನಾ ಅಂದಾಗ, ಹೀಗೆ ಸಡನ್ನಾಗಿ ಏನಾದರೂ ಮಾಡೋಕೆ ಹೋದರೆ ಅನುಮಾನ ಬರುತ್ತೆ, ಸ್ವಲ್ಪ ಟೈಮ್ ಕೊಡು ಅಂದ.
ಓಕೆ, ಟೈಮ್ ತಗೋ, ಆದರೆ ಎಲ್ಲೋ ನನ್ನ ಹೆಸರು ಬರದೆ ಹಾಗೆ ಅನುಮಾನ ಬರದ ಹಾಗೆ ಇರು ಅಂದಳು. ಹ್ಞೂ ಅಂದವ, ಅವಳನ್ನು ನೀನು ಮೀಟ್ ಮಾಡಿ ಮಾತನಾಡಿಸಬೇಕು, ನನಗೆ ನಿನ್ನ ಮೇಲೆ ಡೌಟ್ ಇದೆ ಅಂದವಳ ಮಾತಿಗೆ ಸರಿ ಅಂದಿದ್ದ. ಅವನಿಗೆ ಸ್ವಲ್ಪ ಎಚ್ಚರಿಕೆ ಕೊಟ್ಟು ಕಾಲ್ ಕಟ್ ಮಾಡಿದಳು. ತಾನೇ ಬುದ್ಧಿವಂತೆ ಅಂದುಕೊಂಡ ಭುವಿ, ಆದರೆ ಅವನು ಅವಳು ಮಾತನಾಡಿದ ಅಷ್ಟು ಮಾತನ್ನು ರೆಕಾರ್ಡ್ ಮಾಡಿ ಇಟ್ಟುಕೊಂಡಿದ್ದ ಮುಂದೆ ಅವಳ ಗ್ರಹಚಾರ ಬಿಡಿಸಲು. ಬಾಲ್ಕನಿಯಲ್ಲಿ ಕುಳಿತು ತನ್ನ ಅಣ್ಣನೊಂದಿಗೆ ಫೋನಲ್ಲಿ ಮಾತನಾಡುತ್ತಾ ಕುಳಿತಿದ್ದಳು ಇಬ್ಬನಿ. ಅವಳಿಗೆ ಚಿರು ಕಾಲ್ ಬರಲು ಅಣ್ಣನ ಜೊತೆ ಮಾತು ಮುಗಿಸಿ ಚಿರುಗೆ ತಾನೇ ರಿಟರ್ನ್ ಕಾಲ್ ಮಾಡಿದಳು. ಹಲೋ, ಹೇಗಿದ್ದೀರಾ ಅಂದಳು ಅವನು ಪಿಕ್ ಮಾಡಿದಾಗ. ಚೆನ್ನಾಗಿದ್ದೀನಿ, ನೀವು ಅಂದವ ಅವಳ ಮಾತಿಗೆ ಉತ್ತರಿಸಿದ. ಹ್ಞೂ ಚೆನ್ನಾಗಿದ್ದೀನಿ, ಇಂಚರ ಅತ್ತೆ ಎಲ್ಲ ಅಂದಳು. ಎಲ್ಲರೂ ಚೆನ್ನಾಗಿದ್ದಾರೆ, ನೀವು ಏನು ಅಂದುಕೊಳ್ಳದೇ ಇದ್ದರೆ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಸಿಗೋಕೆ ಆಗುತ್ತಾ ಅಂದವ. ಅಂದುಕೊಳ್ಳೋಕೆ ಏನಿದೆ, ಮನೆಗೆ ಬನ್ನಿ ಮಾತಾಡೋಣ. ಮನೆಯಲ್ಲಿ ಬೇಡ. ನಾನು ಮನೆಗೆ ಬರಲಾ? ಇಲ್ಲ ಬೇಡ, ಆಚೆ ಹೊರಗಡೆ ಸಿಗೋಕೆ ಆಗುತ್ತಾ ಅಂದವನ ಮಾತಿಗೆ ಸ್ವಲ್ಪ ಯೋಚಿಸಿ ಸರಿ ಬರ್ತೀನಿ, ಆದರೆ ವಿರಾಟ್ ಆಫೀಸ್ಗೆ ಹೋಗಿದ್ದಾರೆ ಅಂದಳು. ಇಲ್ಲ, ನೀವು ಒಬ್ಬರೇ ಬನ್ನಿ, ಹೊರಗಡೆ ಹೋಗ್ತೀನಿ ಅಂತ ಹೇಳಿ ಸಾಕು, ನಾನು ಮೀಟ್ ಮಾಡ್ತೀನಿ ಅಂತ ಹೇಳಬೇಡಿ ಅಂದಾಗ ಅವಳ ಗೊಂದಲದಲ್ಲಿ ಯಾಕೆ ಅಂದಳು. ಸ್ವಲ್ಪ ಇಂಪಾರ್ಟೆಂಟ್, ಅದಕ್ಕೆ ಪ್ಲೀಸ್ ಬರೋಕೆ ಆಗುತ್ತಾ ಅಂದಾಗ ಸರಿ ಬರ್ತೀನಿ ಅಂದಳು. ಅವನು ಮತ್ತೇನು ಮಾತನಾಡದೆ thanks ಅಂದು ಕಾಲ್ ಕಟ್ ಮಾಡಿದ. ಯಾಕೆ ಹೀಗೆ ಹೇಳಿದರು? ಅವರ ಮತ್ತೆ ಇಂಚರ ಮಧ್ಯೆ ಏನಾದರೂ ತೊಂದರೆ ಇರಬಹುದಾ ಅಂದುಕೊಂಡವಳೆ ಭಯಪಟ್ಟು ಆದರೂ ಮಧ್ಯಾಹ್ನಕ್ಕೆ ರೆಡಿಯಾಗಿ ಚಿರು ಹೇಳಿದ ಕಡೆಗೆ ಹೊರಟಳು. ಮೊದಲೇ ಅವಳ ಮುಂದೆ ಬರಲು ಅವನಿಗೆ ಏನೋ ಒಂದು ನೋವು, ಆದರೆ ಇಂದು ಅವಳಿಗೆ ತನ್ನಿಂದ ಮತ್ತಷ್ಟು ನೋವು ಆಗುವುದನ್ನು ನೆನೆದು ಅವನಿಗೆ ಅತಿಯಾದ ನೋವಾದರೂ ಅದನ್ನು ಹೊರಗೆ ತೋರಿಸದೆ ಏನೂ ಆಗಿಲ್ಲ ಅನ್ನುವಂತೆ ಅವಳಿಗೆ ಕಾಯುತ್ತಾ ಕುಳಿತಿದ್ದ ಕಾಫಿ ಡೇ ಅಲ್ಲಿ ಚಿರು ಹೇಳಿದ ಕಡೆ ಬಂದಳು ಇಬ್ಬನಿ. ಅವನನ್ನು ಹುಡುಕಿಕೊಂಡು ಒಳಗೆ ಬರುತ್ತಿದ್ದವಳನ್ನು ನೋಡಿ ಎದ್ದು ನಿಂತು ಕೈ ಬೀಸಿದ ಚಿರು ಅವನೆದುರು ಬಂದು ನಿಂತವಳನ್ನು ನೋಡುತ್ತಾ ಕೂತ್ಕೊಳ್ಳಿ ಅಂದು ತಾನು ಅವಳೆದುರು ಕುಳಿತು ಕಾಫಿ ಆರ್ಡರ್ ಕೊಟ್ಟು ಮಾತಿಗೆ ತಡಕಾಡುತ್ತಾ ಕುಳಿತ. ಮೊದಲೆಲ್ಲ ಅದೆಷ್ಟು ಮಾತಾಡ್ತಾ ಇದ್ದೆ, ಆದರೆ ಇವಾಗ ಅವರ ಎದುರು ಮಾತಾಡೋಕ್ಕೂ ಆಗ್ತಿಲ್ಲ ಅಂತ ಅಂದುಕೊಂಡು ಯೋಚಿಸುತ್ತಾ ಕುಳಿತವನನ್ನು ಇಬ್ಬನಿ ಎಚ್ಚರಿಸಿದಳು. ಚಿರು, ನೀವೇನೋ ಮಾತಾಡಬೇಕು ಅಂತ ಹೇಳಿದ್ರಿ, ಇಂಚರ ಹುಷಾರಾಗಿ ಇದ್ದಾಳಲ್ಲ, ನಿಮಗೆ ಅವಳಿಂದ ಏನು ತೊಂದರೆ ಇಲ್ಲ ಅಲ್ವಾ? ಅವಳು ಸೂಪರಾಗಿದ್ದಾಳೆ, ತೊಂದರೆ ಏನಿಲ್ಲ ಅಂದರೆ ತಪ್ಪಾಗುತ್ತೆ, ಆದರೆ ಅವಳು ಪ್ರೀತಿಯಿಂದ ಮಾಡಿಕೊಡುವ ಮೆಣಸಿನಕಾಯಿ ಅಡುಗೆ ತಿನ್ನೋಕೆ ನನಗೆ ನಿಜವಾಗ್ಲೂ ತೊಂದರೆ ಆಗುತ್ತೆ ಅಂದ ನಗುತ್ತಾ. ಅವಳು ಅವನ ಮಾತಿಗೆ ನಕ್ಕಳು. ನೀವು ಹೀಗೆ ಸಡನ್ನಾಗಿ ಬರೋಕೆ ಹೇಳಿದ್ರಿ ಅಲ್ವಾ, ಅದಕ್ಕೆ ಭಯ ಆಯಿತು. ಭಯ ಬೇಡ ಇಬ್ಬನಿ, ನಾನು ಸುಮ್ಮನೆ ಕರೆದಿದ್ದು. ಇಂಚರ ನಾನು ಅಮ್ಮ ಸೂಪರಾಗಿದ್ದೀವಿ. ನಿಮ್ಮ ತಂಗಿ ಅಮ್ಮ ಹೇಳಿದ್ದು ಕಡಿಮೆನೋ ಜಾಸ್ತಿನೋ ಹಾಕಿ ಒಟ್ಟಿನಲ್ಲಿ ಅಡುಗೆ ಮಾಡಿ ಕೊಡುತ್ತಾಳೆ, ಅದು ತಿನ್ನೋಕೆ ನನಗೆ ಇನ್ನೊಂದು ಕೈ ಬಾಯಿ ಬೇಕು ಅಷ್ಟೇ ಅಂದವ. ನೀವು ಹೇಗಿದ್ದೀರಾ ಆ ಮನೆಯಲ್ಲಿ? ನೀವು ಚೆನ್ನಾಗಿದ್ದೀರಾ ಅಂದ.
ನಾನು ತುಂಬ ಚೆನ್ನಾಗಿದ್ದೀನಿ. ಯಾಕೆ ಹೀಗೆ ಕೇಳ್ತಿದ್ದೀರಾ? ಸುಮ್ಮನೆ ಕೇಳಿದೆ. ವಿರಾಟ್ ಇದ್ದ ಕಡೆ ನೀವು ಚೆನ್ನಾಗಿರ್ತೀರಾ, ಆದರೆ ಮನೆಯಲ್ಲಿ ಅಪ್ಪ, ಅಜ್ಜ, ಸಂಧ್ಯಾ ಅವರು ಏನಾದರೂ ಹೇಳ್ತಾರಾ? I means ನಿಮಗೆ ಬೈಯೋ ಥರ? ಚೇಚೆ, ಆ ಥರ ಏನಿಲ್ಲ. ನನ್ನ ಮಾವ ಅಜ್ಜ ತುಂಬ ಪ್ರೀತಿಯಿಂದ ಮಾತನಾಡಿಸುತ್ತಾರೆ. ಅತ್ತೆ ಮೊದಲು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ರು, ಆದರೆ ಇವಾಗ ಅವರು ನನ್ನ ಚೆನ್ನಾಗಿ ಮಾತನಾಡಿಸುತ್ತಾರೆ. ಯಾಕೆ ಕೇಳ್ತಿದ್ದೀರಾ? ಈ ಥರ ಸಡನ್ನಾಗಿ ಕರೆದು ಏನು ವಿಷಯ? ಏನಿಲ್ಲ ಇಬ್ಬನಿ, ಹಾಗೆ ಯಾಕೋ ಕೇಳಬೇಕು ಅನಿಸ್ತು ಕೇಳಿದೆ. ವಿರಾಟ್ ಅಮ್ಮನಿಗೆ ನಿಮ್ಮನ್ನು ಸೊಸೆ ಮಾಡ್ಕೊಳ್ಳೋಕ್ಕೆ ಇಷ್ಟ ಇರಲಿಲ್ಲ ಅಲ್ವಾ, ಅದಕ್ಕೆ ಕೇಳಿದೆ. ಅವರ ಅಣ್ಣನ ಹೆಂಡತಿ ಅವರ ಮಗಳು ಇದ್ರಲ್ಲ, ಅವರೆಲ್ಲ ಹೇಗಿರ್ತಾರೆ ನಿಮ್ಮ ಜೊತೆ? ಅವರು ಸ್ವಲ್ಪ ಕೊಂಕಾಡ್ತಿದ್ರು, ಆದರೆ ಇವಾಗ ಏನಿಲ್ಲ. ಅತ್ತೆ ಅವರ ಅತ್ತಿಗೆ ಮನೆಗೆ ಹೋಗಿದ್ದಾರೆ, ಅವರ ಮಗಳು ಇದ್ದಾರೆ ಅಷ್ಟೇ. ಅವರೇನೂ ನನ್ನ ಹತ್ರ ಮಾತಾಡಲ್ಲ. ಹೌದಾ, ಒಳ್ಳೆಯದು. ನೀವು ಮಾತಾಡ್ಸೋಕ್ಕೂ ಹೋಗಬೇಡಿ, ಅವರಿಂದ ಸ್ವಲ್ಪ ಅಂತರದಲ್ಲೇ ಇರಿ. ಯಾಕೆ? ಸುಮ್ಮನೆ. ಹಿಂದೆ ಒಮ್ಮೆ ನಮ್ಮ ಅಮ್ಮನ ಜೀವನದಲ್ಲಿ ದ್ವೇಷ ಅಸೂಹೆ ಅಂತ ಅವರ ಜೀವನಾನೇ ಹಾಳಾಗಿ ಹೋಯಿತು. ಮತ್ತೆ ಅದೇ ನೋಡೋಕೆ ನನಗೆ ಆಗಲ್ಲ. ಅದಕ್ಕೆ ಹೇಳಿದ್ದು, ನೀವು ಯಾವಾಗಲೂ ಖುಷಿಯಿಂದ ಇರಬೇಕು, ಚೆನ್ನಾಗಿರಬೇಕು ಅಂದರೆ. ಅವನ ಮಾತು ಅರ್ಥವಾಗದೆ ಕೇಳಿದಳು. ವಿರಾಟ್ ಅತ್ತೆ ಮಗಳು ನನಗೆ ಸಿಕ್ಕಿದ್ರು ಅಂದು ಎಲ್ಲ ವಿಷಯವನ್ನು ಹೇಳಿದ ಚಿರು. ಅವನ ಮಾತು ಕೇಳಿಸಿಕೊಳ್ಳುತ್ತಾ ಕುಳಿತಿದ್ದಳು ಇಬ್ಬನಿ. ಅವರ ಮನಸ್ಸಲ್ಲಿ ಈ ಥರ ಇರ್ಬೋದು ಅನ್ನುವ ಚಿಕ್ಕ ಯೋಚನೆ ಸಹ ಗೊತ್ತಾಗಲಿಲ್ಲ. ಇದು ವಿರಾಟ್ಗೆ ಗೊತ್ತಾದರೆ? ನೋಡಿ, ನೀವು ಏನು ತಲೆಕೆಡಿಸಿಕೊಳ್ಬೇಡಿ, ನಾನು ಎಲ್ಲ ನೋಡ್ಕೊಳ್ತೀನಿ, ನೀವು ನಿಮ್ಮ ಪಾಡಿಗೆ ಇದ್ದು ಬಿಡಿ, ಆದರೆ ತುಂಬ ಹುಷಾರಾಗಿ ಇರಿ ಅಂತಾನೆ ಹೇಳೋಕೆ ಕರೆದಿದ್ದು. ಅವರು ಏನು ಬೇಕಿದ್ರೂ ಮಾಡ್ತಾರೆ, ನೀವು ಮೊದಲೇ ಸೈಲೆಂಟ್. ಅವರು ಏನಾದರೂ ಮಾಡಿದರೆ ಅಂತ ಭಯ ಆಯಿತು ಕಣ್ರಿ. ನೀವೇನು ಮಾಡ್ತೀರಾ? ನಿಮಗೆ ಆ ಚಿಂತೆ ಬೇಡ, ನಿಮಗೇನು ಗೊತ್ತೇ ಇಲ್ಲ ಅನ್ನೋ ಥರ ಇದ್ದು ಬಿಡಿ. ಹ್ಞೂ ಅಂದಳು. ವಿರಾಟ್ ಇಂಚರ ಯಾರತ್ರನೂ ನೀವು ಏನೂ ಮಾತಾಡಬೇಡಿ. ಸರಿ, ನೀವು ಹುಷಾರು. ಹ್ಞೂ ಅಂದು ಕಾಫಿ ಕುಡಿಯುತ್ತಾ ಕುಳಿತರು. ಇಬ್ಬರು ಒಂದಿಷ್ಟು ಮಾತಾಡಿ ಇಂಚರ ಒಮ್ಮೊಮ್ಮೆ ಮಾಡುವ ತರಲೆಯನ್ನು ಹೇಳಿ ಇಬ್ಬರು ನಗುತ್ತಾ ಇದ್ದರು. ಇವರ ಅಷ್ಟು ನಗುವಿನ ಮಾತಿನ ಜೊತೆಗಿನ ಫೋಟೋಗಳು ದೂರದಲ್ಲಿ ಕ್ಯಾಮರಾದಲ್ಲಿ ಸೆರೆಯಾಗಿದ್ದವು. ಇಬ್ಬರು ಎದ್ದು ಹೊರಬಂದು ಅಲ್ಲೊಂದಿಷ್ಟು ಮಾತಾಡಿ ಮನೆ ಕಡೆ ನಡೆದರು. ಹೊರಗಡೆ ನಿಂತು ಮಾತನಾಡಿದ ಅಷ್ಟು ಹೊತ್ತಿನ ಫೋಟೋಗಳು ಕ್ಯಾಮರಾದಲ್ಲಿ ಸೆರೆಯಾಗಿದ್ದವು. ಇಬ್ಬನಿ ಹೋದ ಮೇಲೆ ಬೈಕ್ ಬಳಿ ಬಂದ ಚಿರುಗೆ ಫೋನ್ ಮಾಡಿದಳು ಭುವಿ. ಅವಳ ಜೊತೆ ಮಾತನಾಡುವಾಗ ನನಗೆ ಕಾಲ್ ಮಾಡು ಅಂತ ಹೇಳಿದೆ ಅಲ್ವಾ, ನಾನು ಕಾಲ್ ಮಾಡಿದರೂ ಪಿಕ್ ಮಾಡಲಿಲ್ಲ ಅಂತ ಜೋರು ಮಾಡಲು, ಎಲ್ಲ ನೀನು ಹೇಳಿದಾಗೆ ನಾನು ಕೇಳ್ತೀನಿ ಅನ್ಕೊಂಬೇಡ, ನನಗೆ ಜೋರು ಮಾಡೋಕ್ಕೆ ಬಂದರೆ ಅಷ್ಟೇ, ಆಮೇಲೆ ನನಗೆ ಹೇಳಿರೋದ ಕೆಲಸ ನಾನು ಮಾಡ್ತೀನಿ, ನೀನು ನಿಂದು ನೋಡ್ಕೊ ಅಂದು ಕಾಲ್ ಕಟ್ ಮಾಡಿದ ಚಿರು. ಅವಳಿಗೂ ತನ್ನ ಹೆಸರು ಹೊರಬರದ ಕೆಲಸ ಆಗಬೇಕಿತ್ತು. ಬಾಯಿ ಮುಚ್ಚಿದಳು. ತನ್ನ ಇನ್ನೊಂದು ಬೇರೆ ಹೆಸರಿನಲ್ಲಿ ತೆಗೆದುಕೊಂಡಿದ್ದ ಹೊಸ ನಂಬರ್ನಿಂದ ಅಲ್ಲಿ ತೆಗೆದಿದ್ದ ಅಷ್ಟು ಫೋಟೋಗಳನ್ನು ವಿರಾಟ್ ನಂಬರ್ಗೆ ಸೆಂಡ್ ಮಾಡಿ ಫೋನ್ ಸ್ವಿಚ್ ಆಫ್ ಮಾಡಿ ಆಫೀಸ್ ಕಡೆ ಬಂದು ಕುಳಿತಳು.
ಯಾವುದೋ ಫೈಲ್ ಹಿಡಿದು ಕುಳಿತಿದ್ದ ವಿರಾಟ್ ಅವನ ಫೋನ್ಗೆ ಬಂದ ಫೋಟೋಗಳನ್ನು ಆ ಕ್ಷಣಕ್ಕೆ ಕಣ್ಣು ಕಿರಿದು ಮಾಡಿಕೊಂಡು ನೋಡಿದನಾದರೂ ಜಾಸ್ತಿ ತಲೆಕೆಡಿಸಿಕೊಳ್ಳದೆ ಯಾರಿಗೋ ಫೋನ್ ಮಾಡಿ ಮಾತಾಡಿ ಸುಮ್ಮನಾದ. ಅವನ ಮನಸ್ಥಿತಿ ತಿಳಿಯಲು ಅವನ ಕ್ಯಾಬಿನ್ಗೆ ಬಂದವಳನ್ನು ಮೇಲಿಂದ ಕೆಳಗೊಮ್ಮೆ ನೋಡಿ ಅವಾಗಲೇ ಎಲ್ಲೋಗಿದ್ದೆ ಅಂದ. ನಾನು ಹೋಗಿದ್ದೆ ಇವನಿಗೆ ಹೇಗೆ ಗೊತ್ತಾಯಿತು ಅಂದು ಭಯದಲ್ಲಿ ಹುಗುಳು ನುಂಗುತ್ತಾ ನಿಂತಿದ್ದಳು ಭುವಿ. ಅದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗಿದ್ದೆ. ವಿರಾಟ್ ನಿಂಗೆ ಹೇಗೆ ಗೊತ್ತಾಯಿತು ನಾನು ಹೋಗಿದ್ದು ಅಂದಾಗ ತನ್ನ ಎದುರಿಗಿದ್ದ ಟಿವಿ ತೋರಿಸಿದ. ಅದರಲ್ಲಿ ಪ್ರತಿಯೊಂದು CCTVಗಳ ಮೂಲಕ ಎಲ್ಲಿ ಏನೇನು ನಡೆಯುತ್ತೆ ಅನ್ನೋದನ್ನು ಕುಳಿತಲ್ಲೇ ನೋಡುತ್ತಿದ್ದ ವಿರಾಟ್. ಇಬ್ಬನಿ ಮೇಲೆ ಹಿಂದೊಮ್ಮೆ ಆಫೀಸ್ನಲ್ಲಿ ನಡೆದ ಹಲ್ಲೆ ಮತ್ತೆ ಯಾರ ಮೇಲೂ ಆಗಬಾರದು ಎಂಬುದು ಅವನ ಮುಖ್ಯ ಉದ್ದೇಶ ಆಗಿತ್ತು. ಅವನು ಫೋಟೋ ನೋಡಿದರೂ ಯಾವುದೇ ಭಾವ ತೋರದೆ ತನ್ನ ಪಾಡಿಗೆ ತಾನಿದ್ದ. ಏನು ಬಂದಿದ್ದು ಅಂದವ ತಲೆ ಎತ್ತದೆ. ಏನಿಲ್ಲ, ನೀನು ಹೋಗುವಾಗ ನಿನ್ನ ಜೊತೆಗೆ ಬರ್ತೀನಿ ಅಂದಳು. ಕ್ಯಾಬ್ ಇರುತ್ತೆ, ಇಲ್ಲ ಬೇರೆ ಡ್ರೈವರ್ಗೆ ಹೇಳಿದರೆ ಡೈಲಿ ಕರ್ಕೊಂಡು ಬಂದು ಬಿಟ್ಟು ಹೋಗ್ತಾರೆ, ಬಂದು ವಾಪಸ್ ಕರ್ಕೊಂಡು ಹೋಗ್ತಾರೆ. ನಾನೇನು ನಿನ್ನ ಡ್ರೈವರಲ್ಲ, ನಿನ್ನ ಡೈಲಿ ಜೊತೆ ಎಳೆದುಕೊಂಡು ಓಡಾಡೋಕೆ ಅಂತ ರೇಗಿದಾಗ ಓಕೆ ಅಂದು ಅಲ್ಲಿಂದ ಹೊರಬಂದಳು. ವಿರಾಟ್ ಅವಳು ಹೋಗಿದ್ದು ನೋಡಿ ಕೆಲಸದಲ್ಲಿ ಗಮನ ಕೊಟ್ಟಿದ್ದ. ಅವನಿಗೊಂದು ಮತ್ತೆ ಫೋನ್ ಕಾಲ್ ಬರಲು ಆ ಕಡೆಯಿಂದ ಹೇಳಿದ್ದು ಕೇಳಿ ಮಾತನಾಡಿದವನ ಮುಖದಲ್ಲಿ ಕೋಪದ ಜೊತೆ ವ್ಯಂಗ್ಯದ ನಗು ತುಂಬಿತ್ತು. ಸಂಜೆ ಮನೆಗೆ ಬಂದವನೇ ಇಬ್ಬನಿಯನ್ನು ನೋಡಿ ಎಲ್ಲೋಗಿದ್ದೆ ಮಧ್ಯಾಹ್ನ ಅಂತ ಸ್ವಲ್ಪ ಗಡುಸಾಗಿಯೇ ಕೇಳಿದ. ಬೇಕೆಂದು ಹಾಲ್ನಲ್ಲಿ ಕುಳಿತು. ಆಗ ತಾನೇ ಮನೆ ಒಳಗೆ ಬಂದ ಭುವಿ ಕಿವಿ ನೆಟ್ಟಗೆ ಆಗಿದ್ದವು. ಅವನು ಮುಂದಿನ ಮಾತು ಕೇಳಲು, ಅದು ಸ್ವಲ್ಪ ಏನೋ ತಗೊಳ್ಳೋದು ಇತ್ತು, ಅದಕ್ಕೆ ಹೋಗಿದ್ದೆ ಅಂದಾಗ ಅವಳನ್ನೊಮ್ಮೆ ಸೋಫಾ ಬಳಿ ನಿಂತಿದ್ದ ಭುವಿ ಒಮ್ಮೆ ನೋಡಿ ಕೋಪದಲ್ಲಿ ರೂಮ್ ಸೇರಿದ ವಿರಾಟ್. ಭುವಿ ಕಡೆ ನೋಡಿದ ಇಬ್ಬನಿ ತನಗೇನು ಗೊತ್ತಿಲ್ಲ ಅನ್ನುವಂತೆ ಇದ್ದಳು. ಆದರೆ ಭುವಿ ಮುಖದಲ್ಲಿ ವಿರಾಟ್ ಕೋಪದಲ್ಲಿ ಹೋಗಿದ್ದು ನೋಡಿ ನಗು ಮೂಡಿತು. ಇಬ್ಬನಿ ರೂಮ್ಗೆ ಬಂದವಳೇ ಅವನನ್ನು ಹಿಂದಿನಿಂದ ಗಟ್ಟಿಯಾಗಿ ಅಪ್ಪಿಕೊಂಡಳು. ಏನೋ ಕೆಲಸ ಇದೆ ಹೋಗ್ತೀನಿ ಅಂತ ಮೊದಲೇ ಹೇಳಿದ್ದೆ ಅಲ್ವಾ? ಹ್ಞೂ ಅಂದವ ಅವಳನ್ನು ತನ್ನ ಕಡೆ ಎಳೆದುಕೊಂಡಿದ್ದ. ಅವನ ಕೊರಳಿಗೆ ಎರಡು ಕೈ ಬೆಸೆದು ನನಗೆ ಹೊರಗಡೆ ಹೋದಾಗ ಚಿರು ಸಿಕ್ಕಿದ್ರು ಅಂದಳು. ಹೌದಾ, ಏನಂತೆ ಸಮಾಚಾರ ಅಂದಾಗ ಭುವಿ ವಿಷಯ ಒಂದು ಬಿಟ್ಟು ಮಾತಾಡಿದ ಎಲ್ಲ ಮಾತನ್ನು ಹೇಳಿದಳು. ಅವಳನ್ನು ನೋಡುತ್ತಿದ್ದ ವಿರಾಟ್ ಮುಖದಲ್ಲಿ ಕಂಡು ಕಾಣದಂತೆ ಮೀಸೆ ಮರೆಯಲ್ಲಿ ನಗು ಮೂಡಿ ಮರೆಯಾಗಿತ್ತು. ಹೋಗಿದ್ದಕ್ಕೆ ಬೇಜಾರಾಯ್ತಾ ಅಂದವಳನ್ನು ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾ, ಹೋಗಿದ್ದಕ್ಕೆ ನಾನು ಯಾಕೆ ಬೇಜಾರು ಮಾಡಿಕೊಳ್ಳಿ, ಹೋಗು, ಆದರೆ ಎಲ್ಲಿಗೆ ಹೋದರು ನನಗೆ ಒಂದು ಮಾತು ಹೇಳಿ ಹೋಗು ಅಂದಾಗ ಅವನ ಕೆನ್ನೆಗೆ ಲಘುವಾಗಿ ಮುತ್ತಿಟ್ಟಳು ಹುಡುಗಿ. ಅವನು ಮರು ಮುತ್ತಿಡಲು ಇಬ್ಬರು ನಗುತ್ತಾ ನಿಂತರು. ಮನಸ್ಸಲ್ಲಿ ಇರೋ ವಿಷಯ, ತಲೆಯಲ್ಲಿ ಓಡುತ್ತಿರುವ ಯೋಚನೆ ಇಬ್ಬರು ಹೇಳದೆ ಮುಚ್ಚಿಟ್ಟಿದ್ದರು. ರಾತ್ರಿ ಊಟ ಮುಗಿಸಿ ಕುಳಿತಿದ್ದ ವಿರಾಟ್ಗೆ ಫೋನ್ ಬರಲು ರಿಸೀವ್ ಮಾಡಿದವನೇ ಮಾತಾಡಿ ಆ ಕ್ಷಣಕ್ಕೆ ಹೊರಟು ನಿಂತಿದ್ದ.
ಈ ಟೈಮಲ್ಲಿ ಹೊರಗೆ ಹೋಗ್ತಿದ್ದೀರಾ ಅಂದವಳಿಗೆ ಏನು ಹೇಳದೆ ಬೇಗ ಬರ್ತೀನಿ ಅಂದಷ್ಟೇ ಹೇಳಿ ಹೋಗಿದ್ದ. ಅವನಿಗೆ ಕಾಯುತ್ತಾ ಕುಳಿತಿದ್ದವಳು ಹಾಗೆ ಮಲಗಿದಳು. ರಾತ್ರಿ ತುಂಬ ಹೊತ್ತಿಗೆ ತಡವಾಗಿ ಬಂದವನಿಗೆ ಕಂಡಿದ್ದು ಹಾಸಿಗೆ ಮೇಲೆ ಮುದುರಿ ಮಲಗಿದ್ದ ಹುಡುಗಿ. ಅವಳನ್ನು ಸರಿಯಾಗಿ ಮಲಗಿಸಿ ತಾನು ಬಟ್ಟೆ ಬದಲಿಸಿ ಅವಳ ಪಕ್ಕ ಬಂದು ಹುರುಳಿದವ. ತಲೆಯಲ್ಲಿ ಸಿಡಿದು ಹೋಗುವಷ್ಟು ಯೋಚನೆಗಳು. ಪಕ್ಕ ಇದ್ದವಳನ್ನು ನೋಡಿ ಅವಳ ಮುಖವನ್ನು ಒಮ್ಮೆ ಸವರಿದ. ಹಣೆಗೆ ಮುತ್ತಿಟ್ಟು ಸಾರಿ ಮುದ್ದು ಅಂದು ಅವಳ ಮೇಲೆ ಕೈ ಹಾಕಿ ಮಲಗಿದ ವಿರಾಟ್. ಮರುದಿನ ಬೆಳಗ್ಗೆ ಎದ್ದವಳಿಗೆ ಸಮೀಪದಲ್ಲಿದ್ದ ತನ್ನವನನ್ನು ಕಂಡು ಖುಷಿಯಾಗಿತ್ತು. ಅವನಿಗೆ ಮುತ್ತಿಟ್ಟು ಮುದ್ದಿಸುತ್ತಾ ಇದ್ದವಳನ್ನು ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡಿದ್ದ ವಿರಾಟ್. ಅವನು ಆಫೀಸ್ಗೆ ಹೋಗಲು ರೆಡಿಯಾಗುವಾಗ ಇಬ್ಬನಿ ಫೋನ್ ರಿಂಗ್ ಆಗಿತ್ತು. ಕೆಳಗೆ ರೆಡಿಯಾಗಿ ಬಂದವನೇ ತಿಂಡಿ ತಿನ್ನುತ್ತಿದ್ದ ಭುವಿ ನೋಡಿ ಅಲ್ಲಿಗೆ ತನ್ನ ಅಜ್ಜನ ಕೋಣೆಯಿಂದ ಹೊರಬಂದ ಇಬ್ಬನಿಗೆ ಜೋರು ಮಾಡಿದ. ಚಿರು ಫೋನ್ ಮಾಡಿದ್ದಾನೆ, ಅವಾಗ್ಲಿಂದ ಬರ್ತಿದೆ, ಹೋಗಿ ನೋಡು ಅಂದ ಗದರಿದ. ಆಮೇಲೆ ನೋಡ್ತೀನಿ ಅಂದು ಅವನಿಗೆ ತಿಂಡಿ ಬಡಿಸಲು ನಿಂತು ಆಫೀಸ್ ಕಡೆ ಹೊರಟ. ಭುವಿ, ನೀನು ನನ್ನ ಜೊತೆ ಬಾ ಅಂದನು ವಿರಾಟ್. ಅವನೇ ಕರೆಯುವಾಗ ಅವಳು ಬೇಡ ಎನ್ನುತ್ತಾಳ, ಖುಷಿಯಿಂದಲೇ ಹೋದಳು. ಇಬ್ಬನಿ ವಿರಾಟ್ನನ್ನು ನೋಡುತ್ತಾ ನಿಂತಿದ್ದಳು. ಮಿರರಲ್ಲಿ ಅವಳನ್ನು ನೋಡಿ ಭುವಿ ಕಡೆ ನೋಡುತ್ತಾ ನಗುತ್ತಾ ಹೊರಟಿದ್ದ. ಪ್ರತಿದಿನ ಇದೇ ಸಾಗಿತ್ತು. ವಿರಾಟ್ ಬೇಕೆಂದೇ ಭುವಿ ಎದುರಿಗೆ ಇಬ್ಬನಿ ಮೇಲೆ ರೇಗಾಡುತ್ತಿದ್ದ. ಭುವಿಯನ್ನು ತನ್ನ ಜೊತೆಗೆ ಕರೆದುಕೊಂಡು ಹೋಗುತ್ತಿದ್ದ ವಿರಾಟ್. ಚಿರು ಕೂಡ ಇಬ್ಬನಿ ನಂಬರ್ಗೆ ವಿರಾಟ್ ಮನೆಯಲ್ಲಿ ಇದ್ದಾಗ ಕಾಲ್ ಮಾಡುತ್ತಿದ್ದ. ಅವಳು ಪಿಕ್ ಮಾಡಿದಾಗ ಅದು ಇದು ಮಾತನಾಡುತ್ತಿದ್ದ ಅಷ್ಟೆ. ಆದರೆ ವಿರಾಟ್ ಚಿರು ಫೋನ್ ಬಂದಾಗ ಕಿರಿಕಿರಿ ಆಗುತ್ತಿರುವಂತೆ ಮುಖ ಮಾಡಲು ರಿಸೀವ್ ಮಾಡದೆ ಬಿಡುತ್ತಿದ್ದಳು. ವಿರಾಟ್ ಅವಳ ಮೇಲೆ ಕೋಪ ಮಾಡಿಕೊಂಡು ಬೇಸರದಿಂದ ನಡೆದುಕೊಳ್ಳುತ್ತಿದ್ದ. ಇದು ಯಾರ ಗಮನಕ್ಕೂ ಬರಲಿಲ್ಲ. ಯಾಕೆಂದರೆ ಅವನು ಕೋಪ ಬೈಗುಳ ತೋರಿಸುವಾಗ ಅಲ್ಲಿ ಯಾರೂ ಇರುತ್ತಾ ಇರಲಿಲ್ಲ, ಭುವಿ ಒಬ್ಬಳನ್ನು ಬಿಟ್ಟರು. ಇದು ವಾರದವರೆಗೂ ಹೀಗೆ ನಡೆಯುತ್ತಿತ್ತು. ಅಂದು ಬೇಕೆಂದೇ ವಿರಾಟ್ನನ್ನು ತನ್ನ ಜೊತೆಗೆ ಕರೆದುಕೊಂಡು ಹೊರಗೆ ಬಂದಿದ್ದಳು ಭುವಿ. ಇತ್ತೀಚೆಗೆ ತುಂಬ ಡಿಸ್ಟರ್ಬ್ ಆಗಿರ್ತೀಯ, ಇಬ್ಬನಿ ಮೇಲೆ ಬೇಜಾರಾಗಿದ್ದೀಯಾ, ಹೊರಗೆ ಹೋಗಿ ಬಂದರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಬಾ ಅಂತ ಅವಳು ಕರೆದಾಗ ಏನೊಂದು ಹೇಳದೆ ಕೇಳದೆ ನಗುತ್ತಾ ಬಂದಿದ್ದ ವಿರಾಟ್. ಒಂದು ಪಾರ್ಕ್ ಎದುರಿಗಿದ್ದ ಶಾಪಿಂಗ್ ಮಾಲ್ ಕಡೆ ಬಂದು ನಿಂತರು ಇಬ್ಬರು. ಅವನನ್ನು ಅದು ಇದು ಮಾತನಾಡಿಸುತ್ತಾ ಇದ್ದಳು ಭುವಿ. ಅವನು ತುಂಬ ನೋವಿನಿಂದ ಇರುವಂತೆ ಕಾಣುತ್ತಿದ್ದ. ತಾನು ಮಾಡಿದ ಪ್ಲಾನ್ ವರ್ಕ್ ಆಗಿದೆ, ಅವರಿಬ್ಬರ ಮಧ್ಯೆ ಇವಾಗ ಸರಿಯಿಲ್ಲ ಅಂದು ತಿಳಿಯುತ್ತಿದ್ದಂತೆ ಅವನಿಗೆ ಆದಷ್ಟು ಹತ್ತಿರವಾಗುವ ಪ್ರಯತ್ನ ಮಾಡುತ್ತಿದ್ದಳು. ವಿರಾಟ್ ಮಾಲ್ ಒಳಗೆ ಹೋಗೋಣ ಅಥವಾ ಪಾರ್ಕ್ ಒಳಗೆ ಹೋಗೋಣ ಅಂತ ಕೇಳಿದಳು ಬೇಕೆಂದೆ. ವಿರಾಟ್ ಪಾರ್ಕ್ ಹೋಗೋಣ ಬಾ ಅಂದಾಗ ಅವಳ ಎಣಿಕೆಯಂತೆ ನಡೆದಿದ್ದು ಖುಷಿಯಾಗಿತ್ತು. ಅವಳ ಜೊತೆ ಹೋಗಲು ಅವನಿಗೆ ಕಂಡಿದ್ದು ಕಲ್ಲು ಬೆಂಚಿನ ಮೇಲೆ ಕುಳಿತಿದ್ದ ಇಬ್ಬನಿ ಚಿರು. ಅವರನ್ನು ನೋಡಿ ಸುಮ್ಮನೆ ಅಲ್ಲಿ ನಿಂತಿದ್ದ. ವಿರಾಟ್ನನ್ನು ಹೊರಗೆ ಕರೆದುಕೊಂಡು ಬಂದವಳ ಉದ್ದೇಶ ಇದೇನೆ. ಚಿರುಗೆ ಬರಲು ಹೇಳಿ ತಾನು ವಿರಾಟ್ನನ್ನು ಕರೆದುಕೊಂಡು ಬಂದಿದ್ದಳು. ಏನಿದು ವಿರಾಟ್, ಅವಳು ಇತ್ತೀಚೆಗೆ ಯಾವಾಗಲೂ ಆ ಚಿರು ಜೊತೆಗೆ ಇರ್ತಾಳೆ, ನಾನು ತುಂಬ ಸಲ ಹೊರಗೆ ಬಂದಾಗ ನೋಡಿದ್ದೀನಿ ಅಂದವಳ ಮಾತು ಕೇಳಿ ಕೋಪದಲ್ಲಿ ದವಡೆ ಬಿಗಿದಿದ್ದ. ಕೋಪದಲ್ಲಿ ಕೈ ಮುಷ್ಟಿ ಕಟ್ಟಿದ್ದ. ಅದನ್ನು ನೋಡಿದವಳ ಮುಖದಲ್ಲಿ ಗೆಲುವಿನ ನಗು ಮೂಡಿತು. ಬಾ ವಿರಾಟ್, ಮಾತಾಡು ಅವರತ್ರ ಅಂದಾಗ ಇಲ್ಲಿ ಬೇಡ, ನಾಡಿದ್ದು ಮನೇಲಿ ನನ್ನ ಬರ್ತ್ಡೇ ಪಾರ್ಟಿ ಇದೆ ಅಲ್ವಾ, ಅವಾಗ ಬರ್ತಾರೆ, ಇಬ್ಬರನ್ನು ಎಲ್ಲರ ಮುಂದೆ ನಿಲ್ಲಿಸಿ ಮಾತಾಡ್ತೀನಿ ಅಂದಾಗ ಅವಳಿಗೆ ತನ್ನ ಹೆಸರು ಎಲ್ಲಿ ಹೊರಗೆ ಬರುತ್ತದೆಯೋ ಅಂತ ಭಯವಾಗಿ ಏನು ಮಾತಾಡ್ತೀಯಾ ಅಂದಳು. ಮಾತಾಡೋಕೆ ಏನಿದೆ, ಇಬ್ಬರ ಜೊತೆಗೆ ಸುತ್ತುತ್ತಾ ಇರೋದು ಫೋಟೋಗಳು ನನಗೆ ಸಿಕ್ಕಿದೆ, ಅದಕ್ಕೆ ಅದನ್ನು ತೋರಿಸಿ ಅವಳನ್ನು ಆಚೆ ಹಾಕ್ತೀನಿ. ನಿಜವಾಗ್ಲೂ ಅವಳನ್ನು ಆಚೆ ಹಾಕ್ತೀಯಾ ಖುಷಿಯಲ್ಲಿ ಕೇಳಿದಳು ಹುಡುಗಿ. ಅದು ಡೈವರ್ಸ್ ಕೊಟ್ಟು ಹಾಕಿ ಕಳಿಸ್ತೀನಿ, ನನಗೆ ಇಂಥ ಹುಡುಗಿ ಬೇಡ ಭುವಿ. ಛೇ, ಮಾಮ್ ಹೇಳಿದಾಗ ನಿನ್ನ ಮದುವೆ ಆಗಿದ್ದಿದ್ದರೆ ಇದೆಲ್ಲ ನೋಡೋಕೆ ತಪ್ಪಿರೋದು ಅಂದು ಬೇಸರದಿಂದ ಅಲ್ಲಿಂದ ನಡೆದ ವಿರಾಟ್. ಎಸ್ ಅಂದುಕೊಂಡು ತನ್ನ ಪ್ಲಾನ್ ಗೆದ್ದಿದ್ದಕ್ಕೆ ಖುಷಿಯಿಂದ ಅವನಿಂದೆ ನಡೆದಳು ಭುವಿ. ಅವರು ಹೋಗಿದ್ದು ನೋಡಿದ ಇಬ್ಬನಿ ಚಿರು ಮುಖ ಮುಖ ನೋಡಿಕೊಂಡು ನಕ್ಕರು. ನಂತರ ಒಂದಿಷ್ಟು ಮಾತಾಡಿ ತಮ್ಮ ಮನೆ ಕಡೆ ತೆರಳಿದರು. ವಿರಾಟ್ 2 ದಿನ ಇದ್ದ ಬರ್ತ್ಡೇಗೆ ಎಲ್ಲರನ್ನು ಬರ ಹೇಳಿದ್ದರು ಭೂಪತಿಯವರು. ಮನೆಯಲ್ಲಿ ಚಿಕ್ಕ ಪಾರ್ಟಿ ಇಟ್ಟಿದ್ದರು. ಇಬ್ಬನಿ ಅವನಿಗಾಗಿ ಸ್ಪೆಷಲ್ ಆಗಿರೋ ವಾಚ್ ಒಂದನ್ನು ಗಿಫ್ಟ್ ಕೊಡಲು ತಂದಿದ್ದಳು. ರಾತ್ರಿ 12 ಗಂಟೆಗೆ ಅವನನ್ನು ಎದ್ದೇಳಿಸಿದಳು ಇಬ್ಬನಿ. ಅವನು ಎದ್ದೇಳದೆ ಮತ್ತೆ ಮುದುರಿ ಮಲಗಿದಾಗ ಅವನ ಕೆನ್ನೆಗೆ ಸ್ವಲ್ಪ ಗಟ್ಟಿಯಾಗಿ ಕಚ್ಚಿದಳು ಇಬ್ಬನಿ. ಹಾ, ಏನೇ ಬಂದಿರೋದು ನಿಂಗೆ ಮುದ್ದು ರಾಕ್ಷಸಿ ಅನ್ನುತ್ತಾ ಎದ್ದು ಕೆನ್ನೆ ಉಜ್ಜಿಕೊಳ್ಳುತ್ತಾ ಎದ್ದವನನ್ನು ನೋಡಿ ನಕ್ಕು, ಹುಟ್ಟುಹಬ್ಬದ ಶುಭಾಶಯಗಳು ನನ್ನ ಪ್ರೀತಿಯ ಯಜಮಾನರೇ ಅಂದವಳ ಮಾತಿಗೆ ನಗುತ್ತಾ ಹೀಗೆ ಕಚ್ಚಿ ವಿಶ್ ಮಾಡೋದು ಅಂದಿದ್ದ. ಮತ್ತೇಗೆ ಮಾಡಬೇಕು ಅಂದವಳೆ ಅವನ ಕೆನ್ನೆಗಳಿಗೆ ಮುಖದ ತುಂಬೆಲ್ಲ ಮುತ್ತಿಟ್ಟು ಅವನಿಗೆ ಮತ್ತೊಮ್ಮೆ ವಿಶ್ ಮಾಡಿದಳು. Thanks ಅಂದು ಅವಳನ್ನು ತಬ್ಬಿಕೊಂಡಿದ್ದ ವಿರಾಟ್. ಒಂದು ನಿಮಿಷ ಅಂದವಳೆ ತಾನೇ ಮನೆಯಲ್ಲಿ ತಯಾರಿಸಿದ ಕೇಕ್ ತಂದು ಅವನಿಗೆ ಕೊಟ್ಟು ಕಟ್ ಮಾಡಲು ಹೇಳುವ ಸಮಯಕ್ಕೆ ಮನೆಯವರೆಲ್ಲ ಬಂದಿದ್ದರು ಅವರ ರೂಮ್ಗೆ. ಸಂಧ್ಯಾ ಭೂಪತಿ ಅವನಿಗೆ ವಿಶ್ ಮಾಡಿ ಅರಸಿದ್ದರು. ಅವನ ಪ್ರೀತಿಯ ಅಜ್ಜ ಕೂಡ ಬಂದು ವಿಶ್ ಹೇಳಿದಾಗ ಕೇಕ್ ಕಟ್ ಮಾಡಿ ಅವರಿಗೆಲ್ಲ ತಿನ್ನಿಸಿ ಇಬ್ಬನಿಗೆ ತಿನ್ನಿಸಿದ. ಎಲ್ಲ ಹೊರಟ ಮೇಲೆ ಅಲ್ಲೇ ಇದ್ದ ಭುವಿಯನ್ನು ನೋಡಿ, ಮಲ್ಕೋ ಹೋಗು ಭುವಿ, ನಾಳೆ ಪಾರ್ಟಿ ಇದೆ ಗೊತ್ತಿದೆ ಅಲ್ವಾ, ಎಲ್ಲರಿಗೂ ಹೋಗಬೇಡ, ಒಂದು ಬಿಗ್ ಸರ್ಪ್ರೈಸ್ ಇದೆ ಅಂದಾಗ ಏನು ಸರ್ಪ್ರೈಸ್ ಅಂದಳು ಇಬ್ಬನಿ. ನಾಳೆ ನಿಂಗೆ ಗೊತ್ತಾಗುತ್ತೆ ಅಂದವನ ಮಾತಿಗೆ ನಗುತ್ತಾ ಅಲ್ಲಿಂದ ನಡೆದಳು ಭುವಿ. ಅವರೆಲ್ಲ ಹೋದ ಮೇಲೆ ಡೋರ್ ಕ್ಲೋಸ್ ಮಾಡಿ ಬಂದ ಇಬ್ಬನಿಯನ್ನು ನೋಡಿ ಕೇಕ್ ತಿನ್ನಿಸಿದ ವಿರಾಟ್. ನಾಳೆ ಸರ್ಪ್ರೈಸ್ ಇದೆ ಅಂದವನ ಮಾತಿಗೆ ನಗುತ್ತಾ ಅವನೆದೆಗೆ ಮೆತ್ತೆಗೆ ಹೊದೆ ಕೊಟ್ಟಳು ಇಬ್ಬನಿ. ಅವಳನ್ನು ತಬ್ಬಿಕೊಂಡು ನೆತ್ತಿ ಚುಂಬಿಸಿದ ವಿರಾಟ್. ನಾಳೆ ಪಾರ್ಟಿ ತಯಾರಿ ಜೋರಾಗಿ ಸಾಗಿತ್ತು. ವಿರಾಟ್ ಕೂಡ ಸರ್ಪ್ರೈಸ್ ಕೊಡಲು ಒಂದಿಷ್ಟು ತಯಾರಿ ಮಾಡಿಕೊಂಡಿದ್ದ. ಆದರೆ ಯಾರಿಗೆ ಸರ್ಪ್ರೈಸ್ ಸಿಗುತ್ತೆ ಅಂತ ನೋಡುವ ಬನ್ನಿ ಮುಂದೆ. ಸಂಜೆ ಸಮಯಕ್ಕೆ ಕಿತ್ತಳೆ ಬಣ್ಣದ ಫ್ಯಾನ್ಸಿ ಸೀರೆ ತೊಟ್ಟು ರೆಡಿಯಾದ ಇಬ್ಬನಿಯನ್ನು ನೋಡಿದ ವಿರಾಟ್ ತಾನು ವೈಟ್ ಶರ್ಟ್ ಮೇಲೆ ಬ್ಲೂ ಪ್ಯಾಂಟ್ ಸೂಟ್ ತೊಟ್ಟು ಮುದ್ದಾಗಿ ಕಾಣುತ್ತಿದ್ದ. ಚಿರು ಇಂಚರ ಸುಜಾತ ಅವರು ವೆಂಕಟನಾಥ ಅವರನ್ನು ಮಾತನಾಡಿಸಿ ಇಬ್ಬನಿ ವಿರಾಟ್ ಜೊತೆ ಮಾತನಾಡುತ್ತಾ ಕುಳಿತಾಗ ಕಪ್ಪು ಬಣ್ಣದ ಲಾಂಗ್ ಸ್ಕರ್ಟ್ ತೊಟ್ಟು ನಲಿಯುತ್ತಾ ಬಂದಳು ಭುವಿ. ವಿರಾಟ್ ಅವಳನ್ನು ನೋಡಲು ಅವನಿಗೆ ವಿಶ್ ಮಾಡಿ ಖುಷಿಯಿಂದ ಮಾತನಾಡುತ್ತಿರಲು ಅವನು ನಗುತ್ತಾ ಮಾತನಾಡಿದ. ವಿರಾಟ್.
ನನ್ನ ಬಲೆಗೆ ಬಿದ್ದ ಅಂದು ಖುಷಿಯಲ್ಲಿ ಇದ್ದವಳು ಅವಳ ಸಂಭ್ರಮ ನೋಡಲು ತನ್ನ ತಾಯಿಯನ್ನು ಕರೆಸಿದಳು ಪಾರ್ಟಿಗೆ. ವಿರಾಟ್ ಕೇಕ್ ಕಟ್ ಮಾಡಿ ತನ್ನ ತಂದೆ ತಾಯಿ, ಅಜ್ಜ, ಸುಜಾತ, ಇಬ್ಬನಿ, ಚಿರು, ಇಂಚರ ಎಲ್ಲರಿಗೂ ತಿನ್ನಿಸಿದ್ದ. ಅವನಿಗೆ ಕಳೆದ ಎಲ್ಲರೂ ಅವನಿಗೆ ತಿನ್ನಿಸಿ ಅವನ ಸ್ನೇಹಿತರೆಲ್ಲ ಅವನಿಗೆ ತಂದಿದ್ದ ಗಿಫ್ಟ್ ಕೊಟ್ಟು ವಿಶ್ ಮಾಡಲು ಅವರೊಂದಿಗೆ ಬೆರೆತು ಹೋಗಿದ್ದ ವಿರಾಟ್. ಮದುವೆ ಮುಂಚೆ ಯಾವಾಗಲೂ ಸ್ನೇಹಿತರ ಜೊತೆಯೇ ಹೆಚ್ಚಾಗಿ ಕಾಲ ಕಳೆಯುತ್ತಿದ್ದವ ಮದುವೆ ನಂತರ ಹೆಚ್ಚಾಗಿ ಇಬ್ಬನಿ ಹಿಂದೆ ಇರೋದೇ ಆಗಿತ್ತು. ಅಂತೂ ಅವರ ಜೊತೆ ಸೇರಿ ಮತ್ತಷ್ಟು ಖುಷಿಯಾಗಿದ್ದ. ಇಬ್ಬನಿ ತನ್ನ ಅಣ್ಣ ಮತ್ತೆ ತಂಗಿ ಜೊತೆ ಮಾತನಾಡುತ್ತಾ ಖುಷಿಯಿಂದ ಇದ್ದಳು. ಅವಳ ನಗುವನ್ನು ಕಂಡ ಕಾರ್ತಿ ಮನಸ್ಸು ಹಗುರಾಗಿತ್ತು. ವಿರಾಟ್ ಮೇಲೆ ಅವನಿಗೆ ಯಾವ ಅನುಮಾನವಿಲ್ಲ. ಆದರೆ ಸಂಧ್ಯಾ ಅವರ ನಡೆಯೇ ಅವನಿಗೆ ಭಯ ತರಿಸಿತ್ತು. ಎಲ್ಲಿ ಅವಳಿಗೆ ಮತ್ತೆ ನೋವು ಕೊಡುವರೋ ಅಂತ. ಆದರೆ ಮನೆಗೆ ಬಂದಿದ್ದ ಅವರ ಫ್ರೆಂಡ್ಸ್ಗಳ ಫ್ಯಾಮಿಲಿಯನ್ನು ತನ್ನ ಸೊಸೆಗೆ ಪರಿಚಯಿಸುತ್ತಾ ನಗುತ್ತಾ ಮಾತನಾಡುತ್ತಾ ಇದ್ದಿದ್ದು ನೋಡಿ ಅವರ ಬಗ್ಗೆ ಇಬ್ಬನಿ ಬಳಿ ವಿಚಾರಿಸಿದಾಗ ಸಂಧ್ಯಾ ಅವರ ಬದಲಾವಣೆಯ ಬಗ್ಗೆ ತಿಳಿಸಿದಳು. ಕೇಳಿದವನಿಗೆ ತಂಗಿಗೆ ಒಳ್ಳೆ ಜೀವನ ಸಿಕ್ಕಿರುವ ಖುಷಿ. ಕೀರ್ತಿ ಚಿರು ಜೊತೆ ಮಾತನಾಡುತ್ತಾ ಇದ್ದಳು. ಅವರೇನು ಜೊತೆಗೆ ಹುಟ್ಟಿದವರಲ್ಲ, ಜೊತೆಗೆ ಬೆಳೆದವರಲ್ಲ. ಅವನ ಒಳ್ಳೆ ಗುಣಕ್ಕೆ ಅವಳು ತಂಗಿ ಆಗಿದ್ದು, ಅವಳ ಪ್ರೀತಿಗೆ ಅವನು ಸ್ವಂತ ಅಣ್ಣ ಆಗಿದ್ದು. ಎಲ್ಲ ಪಾರ್ಟಿ ಮುಗಿಸಿ ಊಟ ಮಾಡಿ ತಮ್ಮ ತಮ್ಮ ಮನೆಗೆ ನಡೆದರು. ಇನ್ನು ಅಲ್ಲಿ ಉಳಿದಿದ್ದು ರಿಲೇಟಿವ್ ಅಷ್ಟೇ, ಅಂದರೆ ಇಬ್ಬನಿ ತವರಿನವರು ಮತ್ತೆ ಸಂಧ್ಯಾ ತವರಿನವರು. ಚಿರು ಇಬ್ಬನಿ ಹಾಲ್ನಲ್ಲಿ ಇರುವಾಗ ಅವಳನ್ನು ಮೇಲೆ ಬರುವಂತೆ ಸನ್ನೆ ಮಾಡಿ ಕರೆದು ಹೋಗಿದ್ದ. ಅವಳು ಅವನಿಂದೆ ಹೆಜ್ಜೆ ಹಾಕಿದಳು. ಅದನ್ನು ನೋಡಿದ ಭುವಿ ವಿರಾಟ್ ಕಡೆ ನೋಡಲು ಅವನು ಅವರನ್ನೇ ನೋಡುತ್ತಿದ್ದ. ಇದೇ ಸರಿಯಾದ ಸಮಯ ಅಂದುಕೊಂಡವಳೆ ಅವನ ಬಳಿ ಬಂದು, ವಿರಾಟ್ ಏನಿದು, ಇಲ್ಲಿ ಎಲ್ಲ ಇದ್ದರು ಇವರಿಬ್ಬರು ನೋಡು ಹೇಗೆ ಸಪರೇಟ್ ಆಗಿ ಹೋಗ್ತಾ ಇದ್ದಾರೆ ಅಂದಾಗ ದವಡೆ ಬಿಗಿದವನೇ ಅವಳ ಕಡೆ ನೋಡಿ, ಬಾ ಇವಾಗಲೇ ಒಂದು ಇತ್ಯರ್ಥ ಮಾಡೋಣ ಅಂದು ಫೋನ್ ತೆಗೆದುಕೊಂಡು ಇಂಚರಾಗೆ ಒಂದು ಮೆಸೇಜ್ ಹಾಕಿ ಭುವಿ ಜೊತೆ ಮೇಲೆ ನಡೆದ. ಇಂಚರ ಅವರನ್ನು ಹಿಂಬಾಲಿಸಿದಳು. ಸುಜಾತ ಅವರು ಕೀರ್ತಿ ಕಾರ್ತಿ ಜೊತೆ ಮಾತನಾಡುತ್ತಾ ಕುಳಿತಿದ್ದರು. ಅವರ ಜೊತೆ ವೆಂಕಟನಾಥ ಅವರು ಜೊತೆಗೂಡಿದ್ದರು. ಭೂಪತಿ ಸಂಧ್ಯಾ ಮನೆಗೆ ಬಂದವರ ಬಗ್ಗೆ ಮಾತನಾಡುತ್ತಾ ಇದ್ದರು. ಎಲ್ಲ ಬ್ಯುಸಿ ಇದ್ದ ಕಾರಣ ಇವರುಗಳ ಅನುಪಸ್ಥಿತಿಯನ್ನು ಯಾರೂ ಗುರುತಿಸಲಿಲ್ಲ. ತಮ್ಮ ರೂಮ್ನಲ್ಲಿ ಕುಳಿತಿದ್ದ ಚಿರು ಇಬ್ಬನಿ ಬಳಿಗೆ ಬುಸುಗುಡುತ್ತಾ ಬಂದ ವಿರಾಟ್, ಇಲ್ಲಿ ಕೂತ್ಕೊಂಡು ಏನು ಮಾಡ್ತಿದ್ದೀರಾ ಅಂದ ಕೋಪದಲ್ಲಿ. ಅದು ಹೀಗೆ ಮಾತಾಡ್ತಾ ಇದ್ವಿ ಅಂದ ಚಿರು. ಮಾತಾಡೋಕೆ ಇಲ್ಲಿಗೆ ಬರಬೇಕಿತ್ತಾ ವಿರಾಟ್? ಜಸ್ಟ್ ನಾರ್ಮಲ್ ಟಾಕ್ ಅಷ್ಟೆ ಅಂದವನ ಮಾತಿಗೆ, ನಾನು ನೋಡ್ತಾ ಇದ್ದೀನಿ ಯಾವಾಗಲೂ ಫೋನ್ ಮಾಡೋದು, ಹೊರಗಡೆ ಮೀಟ್ ಮಾಡೋದು, ಏನಿದೆಲ್ಲ ಏನು ನಡೀತಿದೆ ನಿಮ್ಮಿಬ್ಬರ ಮಧ್ಯೆ? ಆ ಥರ ಏನಿಲ್ಲ ವಿರಾಟ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಇಬ್ಬನಿ ಹೇಳಲು, ಶಟಪ್, ನನಗೆ ಏನು ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ದೀಯಾ? How dare you, ನನಗೆ ಚೀಟ್ ಮಾಡ್ತೀರಾ ಅಂತ ಸ್ವಲ್ಪ ಧ್ವನಿ ಎತ್ತಿ ಮಾತನಾಡಿದ. ಹೋ, ಇದಕ್ಕೇನಾ ಸಾಹೇಬ್ರು ಯಾವಾಗಲೂ ಹೊರಗಡೆ ಹೋಗ್ತಾ ಇದ್ದಿದ್ದು, ಯಾವಾಗ ನೋಡಿದರೂ ಮನೆಗೆ ಬಂದಾಗ ಫೋನ್ನಲ್ಲಿ ಮಾತಾಡ್ತಾ ಇದ್ದಿದ್ದು ಅಂತ ಹೇಳಿದಳು ಇಂಚರ.
ಇವರಿಬ್ಬರು ಸೇರಿಕೊಂಡು ನಮಗೆ ತುಂಬ ದಿನದಿಂದ ಯಾಮಾರಿಸ್ತಾ ಇದ್ದಾರೆ ಇಂಚರ. ನಾನು ನೋಡೋಣ ಅಂತ ಸುಮ್ಮನೆ ಇದ್ದರೆ ಅತಿಯಾಗಿ ಆಡ್ತಾ ಇದ್ದಾರೆ. ಹ್ಞೂ, ಅವತ್ತೇ ಗೊತ್ತಾಗಿದ್ದ ದಿನಾನೇ ಸರಿಯಾಗಿ ಬುದ್ಧಿ ಕಲಿಸಬೇಕಿತ್ತು ನೀನು ವಿರಾಟ್ ಅಂದಳು ಇಂಚರ. ಅಂದ್ಕೊಂಡೆ ಕಲಿಸೋಣ ಅಂತ, ಆದರೆ ಇನ್ನೂ ಅದೆಷ್ಟು ಹಠ ಆಡ್ತಾರೆ ನೋಡೋಣ ಅಂತ ಸುಮ್ಮನಿದ್ದೆ ಅಂದವ ಅವರನ್ನು ನೋಡುತ್ತಾ ಚೀರು ಆ ಕಡೆ ಈ ಕಡೆ ನೋಡುತ್ತಾ ಇದ್ದರೆ ಇಬ್ಬನಿ ತಲೆ ತಗ್ಗಿಸಿ ನಿಂತಿದ್ದಳು. ಭುವಿ ನಗುತ್ತಾ ಇದ್ದರೆ ವಿರಾಟ್ ಇಂಚರ ಕೋಪದಲ್ಲಿ ನಿಂತಿದ್ದರು. ಯಾಕೆ ನಮಗೆ ಮೋಸ ಮಾಡಿದ್ದು, ನಾವೇನು ಅಂತ ತಪ್ಪು ಮಾಡಿದ್ವಿ ಅಂದಳು ಇಂಚರ. ಮಾತಾಡಿ ಹೇಳಿ, ಯಾಕೆ ಹೀಗೆ ಮಾಡಿದ್ರಿ? ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾವು ಆ ಥರ ಏನು ಮಾಡಿಲ್ಲ ಅಂದಳು ಇಬ್ಬನಿ. ಏನು ಮಾಡಿಲ್ವಾ? ನೀವು ಇಬ್ಬರು ಮೀಟ್ ಮಾಡಿ ಮಾತಾಡ್ತಿರೋ ಫೋಟೋಗಳು ಇದ್ದಾವೆ ನಮ್ಮ ಹತ್ರ ಅಂದವನಿಗೆ ವಿರಾಟ್ ನನಗೆ ಇವರೆಲ್ಲ ನೋಡೋಕ್ಕೂ ಇಷ್ಟ ಆಗ್ತಿಲ್ಲ ಅಂದಳು ಇಂಚರ. ಇಬ್ಬನಿ, ವಿರಾಟ್ ನೀನ ಎಷ್ಟು ಪ್ರೀತಿ ಮಾಡ್ತಿದ್ದ, ಈಗ ಮೋಸ ಮಾಡೋದು ಅಂದಳು ಭುವಿ ಏನು ಗೊತ್ತಿಲ್ಲದವಳಂತೆ. ಅಮ್ಮ ಹೇಳಿದ್ರು ನಿನ್ನ ಮದುವೆ ಆಗಬೇಡ, ಭುವಿನ ಮದುವೆ ಮಾಡ್ಕೊ ಅಂತ. ನಾನು ಆವಾಗಲೇ ಅವರ ಮಾತು ಕೇಳಬೇಕಿತ್ತು, ಆದರೆ ಇವಾಗ ಅದೇ ಮಾಡ್ತೀನಿ ಅಂದಾಗ ಎಲ್ಲರೂ ಅವನ ಕಡೆ ನೋಡಿದರು. ನಿಂಗೆ ಡೈವರ್ಸ್ ಕೊಟ್ಟು ಇವಳನ್ನ ಮದುವೆ ಆಗ್ತೀನಿ ಅಂದವನೇ ಭುವಿ ಕಡೆ ನೋಡುತ್ತಾ will you marry me Bhuvi ಅಂದ. ಶೋರ್ ಅಂದಳು ಅವಳು ಖುಷಿಯಾಗಿ. ನೋಡು ಎಷ್ಟು ಪ್ರೀತಿ ಮಾಡ್ತಾಳೆ, ನನಗೆ ಇನ್ಮೇಲೆ ನೀನು ಬೇಡ ಅಂದಾಗ ನಂಗೂ ಅವನು ಬೇಡ ವಿರಾಟ್ ಅಂದಳು ಇಂಚರ. ಚಿರು ವಿರಾಟ್ ಕಡೆ ನೋಡಿ ಕಣ್ಣಲ್ಲೇ ಮಾತನಾಡಿದಾಗ ನನಗೆ ಎರಡು ಬಾರಿಸುವಷ್ಟು ಕೋಪ ಬರ್ತಿದೆ ಅಂದ ವಿರಾಟ್. ಹಾಗಾದರೆ ತಡ ಮಾಡಬೇಡ ವಿರಾಟ್, ಅವಳ ಕೆನ್ನೆಗೆ ಬಾರಿಸು ಅಂದಳು. ಇಂಚರ ಕಡೆ ನೋಡುತ್ತಾ ನಿಂಗೂ ಹಾಗೆ ಅನಿಸ್ತಿದ್ಯಾ ಅಂದಾಗ ಹ್ಞೂ ಅಂದಳು ಹುಡುಗಿ. ಹ್ಞೂ ಅಂದವನೇ ಇಬ್ಬನಿ ಮುಂದೆ ಹೋಗಿ ನಿಂತು ಇನ್ಮೇಲೆ ಯಾರಿಗೂ ಯಾವತ್ತೂ ಮೋಸ ಮಾಡುವ ಬುದ್ಧಿ ಮನಸ್ಸು ಬರಲೇಬಾರದು ಅಂದವನ ಕೋಪ ಆವೇಶ ಹೆಚ್ಚಾಗಿತ್ತು. ಇಷ್ಟು ದಿನದ ಎಲ್ಲ ಕೋಪ ಬೇಜಾರು ಆವೇಶವನ್ನೆಲ್ಲ ಒಟ್ಟಾಗಿ ತಗೊಂಡು ಒಂದೇ ಸಲ ಬಾರಿಸು ವಿರಾಟ್ ಅಂದಳು ಇಂಚರ. ಅವನಿಗೆ ಇನ್ನಷ್ಟು ಉತ್ತೇಜನ ಕೊಡುತ್ತಾ. ಕೋಪದಲ್ಲಿ ಅವನ ಮುಖ ಕೆಂಪಾಗಿತ್ತು. ಎದುರು ಇದ್ದವಳನ್ನು ನೋಡುತ್ತಾ ತನ್ನೆಲ್ಲ ಶಕ್ತಿ ಬಿಟ್ಟು ಬಲವಾಗಿ ಬೀಸಿ ಏಟು ಬಿಟ್ಟಿದ್ದ ವಿರಾಟ್. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.